ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಆಲ್ರೆಡಿ ನಾನು ನಿಮಗೆ ನಡೀತಕ್ಕಂಥ ಪೂರ್ವ ಸಿದ್ಧತೆ ಮತ್ತು ವ್ಯಾಕರಣ ಆ್ಯನ್ಯುವಲ್ ಎಕ್ಸಾಮ್ಗಾಗಿ, ವಾರ್ಷಿಕಕ್ಕಾಗಿ ಗದ್ಯದ ರಿವಿಷನನ್ನು ಮಾಡಿದ್ದೀನಿ, ಪದ್ಯ ಭಾಗದ ರಿವಿಷನನ್ನು ಮಾಡಿದ್ದೀನಿ. ಇವಾಗ ವ್ಯಾಕರಣದ ವಿಡಿಯೋ. ಸೊ ಎರಡೂ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ ಮತ್ತು ಲಿಂಕನ್ನು ಸಹಿತ ಕೊಡ್ತೀನಿ. ಏನಪ್ಪ ಅಂದರೆ ಗದ್ಯ ಭಾಗ ಕಂಪ್ಲೀಟ್ ರಿವಿಷನ್ ವಿಡಿಯೋ, ಪದ್ಯ ಭಾಗ ಕಂಪ್ಲೀಟ್ ರಿವಿಷನ್ ವಿಡಿಯೋ ಮತ್ತೆಲ್ಲ ಮಾಡೆಲ್ ಕ್ವಶನ್ ಪೇಪರು ಮತ್ತು ನಿಮ್ಮ ಪೂರ್ವ ಸಿದ್ಧತೆಯ ಕನ್ನಡ ವಿಷಯಕ್ಕಾಗಿ ಏನು ನಾಳೆ ನಡೀತಾ ಇದೆ ಅದಕ್ಕಾಗಿ ಭಾಳಷ್ಟು ವಿಡಿಯೋಗಳನ್ನು ಲೈನಪ್ ಮಾಡಿದ್ದೀನಿ. ಅವೆಲ್ಲವುಗಳು ನಿಮಗೆ ಬೇಕಾದರೆ 2026 SSLC model question paper key ಆನ್ಸರಲ್ಲಿ model question key answer ಇದ್ದಾವೆ, ಪ್ರಾಕ್ಟೀಸ್ ಪೇಪರ್ಸ್ ಇದ್ದಾವೆ, ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳಿದ್ದಾವೆ. ದಯಮಾಡಿ ಅವುಗಳನ್ನು ನೋಡ್ಕೊಡ್ರಿ. ಈಗ ಗ್ರಾಮರ್ಗೆ ಬರ್ತೀನಿ. ಸೊ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವಂತ ನೋಡುವ. ಸೊ ಫಸ್ಟ್ ವರ್ಣಮಾಲೆ ಮೇಲೆ ಒಂದು ಅಂಕದ ಪ್ರಶ್ನೆ ನಿಮಗೆ ಗ್ಯಾರಂಟಿಯಾಗಿ ಬರ್ತದೆ. ಸ್ವರಗಳು 13 ಇದ್ದಾವೆ. ಸೊ ಅವು ಯಾವ ಇದ್ದಾವೆ ನೋಡ್ಕೊಡ್ರಿ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. ಇನ್ನು ಹ್ರಸ್ವ ಸ್ವರಗಳು ಅದರಲ್ಲಿ 6 ಬರ್ತವೆ. ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು 7, ಆ, ಇ, ಉ, ಎ, I, O ಮತ್ತು ಔ. ವ್ಯಂಜನಗಳು 34 ಬರ್ತದೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಸೊ ಒಟ್ಟು ವ್ಯಂಜನಗಳನ್ನ ಎರಡು ಭಾಗದಲ್ಲಿ ವರ್ಗೀಕರಣ ಮಾಡ್ತೀವಿ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ 25, ಅದರಲ್ಲಿ ಮತ್ತೆ 3 ಭಾಗ, ಅಲ್ಪಪ್ರಾಣ 5, ಮಹಾಪ್ರಾಣ 5, ಅನುನಾಸಿಕ 5. ಅಲ್ಪಪ್ರಾಣಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಮಹಾಪ್ರಾಣಗಳು ಖ, ಘ, ಛ, ಝ, ಢ, ಢ, ಥ, ಧ, ಫ, ಭ. ಅನುನಾಸಿಕಗಳು ङ, ಯ, ನ, ನ, ಮ. ಇನ್ನು ಅವರ್ಗೀಯ ವ್ಯಂಜನಗಳು 9 ಬರ್ತವೆ. ಯ, ರ, ಲ, ವ, ಶ, ಶ, ಸ, ಹ, ಳ. ಇನ್ನು ಯೋಗ ವಗ ವಾಹಗಳು 2. ಸೊ ಅದು ಅನುಸ್ವಾರ ಮತ್ತು ವಿಸರ್ಗ, ಒಂದು ಅಂಕ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ಇನ್ನು ನಾಮಪದಗಳ ಮೇಲೆ ನಿಮಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಒಂದು ಅಥವಾ ಎರಡು ಇದರಲ್ಲಿ ನೋಡ್ತೀವಿ. ಸೊ ಅಂಕಿತ ನಾಮ ಅಂದರೆ ಇಟ್ಟ ಹೆಸರು, ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ. ರೂಢನಾಮ ಅಂದರೆ ನದಿ, ಪರ್ವತ, ಊರು, ದೇಶ, ಮನುಷ್ಯ. ಅನ್ವರ್ಥನಾಮಗಳು ಅರ್ಥಕ್ಕನುಗುಣವಾಗಿ ಬರ್ತದೆ. ವ್ಯಾಪಾರಿ, ವಿಜ್ಞಾನಿ, ವಿದ್ವಾಂಸ, ಪೂಜಾರಿ. ಗುಣವಾಚಕಗಳು ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು. ಸಂಖ್ಯಾವಾಚಕ 12, 50, 9. 12ನೆಯ ಸಂಖ್ಯೆಯ ವಾಚಕ, 50ನೆಯ ಸಂಖ್ಯೆಯ ವಾಚಕ, ಅದು ಗೊತ್ತಿರಲಿ. ಸಂಖ್ಯಾವಾಚಕ ಬೇರೆ, ಸಂಖ್ಯಾವಾಚಕ ಬೇರೆ. ದಿಗ್ವಾಚಕ ಮೂಡನ, ತೆಂಕನ, ಪಡುವನ. ಪರಿಮಾಣವಾಚಕ ಅಷ್ಟು, ಇಷ್ಟು, ಹಲವು, ಇನಿತು, ಅನಿತು. ಭಾವನಾಮ ಕೆಂಪು, ಹಿರಿಮೆ, ನೋಟ, ಮಾಟ, ಆಟ ಅಂತ ಇದೆ. ಇನ್ನು ಸ್ವಲ್ಪ ಸರ್ವನಾಮಗಳನ್ನು ನೋಡ್ಕೊಂಡೋಗಿ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಈ ಪುರುಷಾರ್ಥಕ ಏಕವಚನ ಮತ್ತು ಬಹುವಚನ ಇದ್ದಾವೆ. ಆತ್ಮಾರ್ಥಕದಲ್ಲಿ ತಾನು, ತಾವು, ತನ್ನ, ತಮ್ಮ. ಪ್ರಶ್ನಾರ್ಥಕದಲ್ಲಿ ಕಡೆಗೆ ಪ್ರಶ್ನೆ ಚಿಹ್ನೆ ಇರ್ತದೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ತತ್ಸಮ ತದ್ಭವ. ಇಲ್ಲಿರ್ತಕ್ಕಂಥ ಎಲ್ಲವುಗಳು ತತ್ಸಮ ತದ್ಭವ ಇಂಪಾರ್ಟೆಂಟ್ ಇದ್ದಾವೆ. ಸೊ ಇಷ್ಟೊಂದು ಸ್ಕ್ರೀನ್ಶಾಟ್ ತಗೊಳ್ರಿ. ಗ್ರಹ, ಗರ, ಕಾವ್ಯ, ಕಬ್ಬ, ಶಿರ, ಸಿರ, ದ್ಯೂತ, ಜೂಜು, ಕುಠಾರ, ಕೊಡಲಿ, ತಪಸ್ವಿ, ತವಶಿ, ಯಶ, ಜಶ, ವ್ಯಾಪಾರಿ, ಬೇಹಾರಿ, ಬನ್ನ, ವರ್ಣ, ಪ್ರಸಾದ, ಹಸಾದ, ವೀರ, ಬೀರ, ವಿಜ್ಞಾಪನೆ, ಭಿನ್ನಹ, ಸಾಮಂತ, ಸಾವಂತ, ಮುಖಶಾಲೆ, ಮೊಗಸಾಲೆ, ದೀಪಿಕಾ, ದೀವಿಗೆ. ಸೊ 4 ಕಾಲಮ್ದಲ್ಲಿ ಕೊಟ್ಟಿದ್ದೀನಿ. ಸೊ ಇಷ್ಟರಲ್ಲಿ ಒಂದಂತೂ ಕೂಡ ಗ್ಯಾರಂಟಿಯಾಗಿ ಬರ್ತದೆ. ಇನ್ನು ಸಮಾಸಗಳಿಗೆ ಬರೋಣ. ತತ್ಪುರುಷ ಸಮಾಸದಲ್ಲಿ ಉತ್ತರ ಪದ ಪ್ರಧಾನವಾಗಿರುವ ಸಮಾಸ ಮೋಸ್ಟ್ ಇಂಪಾರ್ಟೆಂಟ್, ಬೆಟ್ಟದ ಅವರೇ ಬರ್ತದೆ. ಓಕೆನಾ? ನೆಕ್ಸ್ಟ್ ಬರ್ತಕ್ಕಂಥದ್ದು ತಲೆನೋವು, ದೈವಭಕ್ತಿ, ಸ್ವಾಮಿದ್ರೋಹ, ಪರಧನ, ಪೂದೋಟ, ಕಾಲುಬಳೆ, ಧನದಹರಣ ಅಂತ ಇದೆ. ಇನ್ನು ಕರ್ಮಧಾರಯದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳೇನಿದಾವೆ ಅಂತಂದರೆ ಎಸ್, ಅದು ವಿಶೇಷಣ ಮತ್ತು ವಿಶೇಷಗಳ ಸಂಬಂಧದಿಂದ ಕೂಡಿರ್ತದೆ. ಇಮ್ಮಾವು, ಮೇಲ್ವಾತು, ಹೊಸಗನ್ನಡ, ಅತಿಕುಟಿಲ, ಕಟ್ಟೇಕಾಂತ, ಪೆರ್ಮಗ, ಪೆರ್ಮರ, ನಲ್ಗುದುರೆ, ಹೆದ್ದೊರೆ, ದಿವ್ಯಶರಾಳಿ. ಇನ್ನು ದ್ವಿಗು ಸಮಾಸದಲ್ಲಿ ಪೂರ್ವಪದ ಸಂಖ್ಯಾವಾಚಕ ಇರ್ತದೆ. ಬಹುರ್ವೀಯದಲ್ಲಿ ಅನ್ಯಪದ ಪ್ರಧಾನ ಇರ್ತದೆ. ಅಂಶಿ ಸಮಾಸದಲ್ಲಿ ಅಂಶಾಂಶಿ ಭಾವ ಸಮಾಸಗಳಿರ್ತವೆ. ಎಲ್ಲ ಉದಾಹರಣೆಗಳಿದ್ದಾವೆ, ಜಸ್ಟ್ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಸೊ ನಾಳೆ ಇಲ್ಲಿಂದ ನಿಮ್ಮ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರ್ತದೆ. ಇನ್ನು ದ್ವಂದ್ವ ಸಮಾಸದಲ್ಲಿ ಪೂರ್ವೋತ್ತರ ಪದಗಳು ಪ್ರಧಾನವಾಗಿರ್ತವೆ. ಎಲ್ಲವುಗಳು ಅಂದರೆ ಇರ್ತಕ್ಕಂಥ ಸಮಾಸ ಪದದ ಎಲ್ಲ ಪದಗಳು ಪ್ರಧಾನನೇ ಇರ್ತವೆ. ಕ್ರಿಯಾ ಸಮಾಸದಲ್ಲಿ ಪೂರ್ವಪದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರ್ತದೆ. ಓಕೆನಾ? ಇನ್ನು ಗಮಕ ಸಮಾಸದಲ್ಲಿ ಪೂರ್ವಪದ ಸರ್ವನಾಮ ಅಥವಾ ಕೃದಂತ ಇರ್ತದೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಆಲ್ರೆಡಿ ಎಲ್ಲವುಗಳನ್ನು ಕೊಟ್ಟಿದ್ದೆ, ಸೊ ನೋಡ್ಕೊಳ್ಬೋದು. ಇನ್ನು ಸಂಧಿಗಳಲ್ಲಿ ನೋಡಿ, ಲೋಪಸಂಧಿ ಊರೂರು ಬಲ್ಲೆನೆಂದು ಮಾತಂತೂ ಸಂಪನ್ನರಾದ. ಆಗಮ ಸಂಧಿಯಲ್ಲಿ ಕೈಯನ್ನು ಮಳೆಯಿಂದ, ಶಾಲೆಯಲ್ಲಿ ಮರವನ್ನು ಮಗುವಿಗೆ. ಆದೇಶ ಸಂಧಿ ಮಳೆಗಾಲ ಮೈದೋರು ಬೆಂಬತ್ತು ಕೊಡಲ್ವೆಳು ಮೆಲ್ವಾತು. ಸವರ್ಣ ದೀರ್ಘ ಮಹಾತ್ಮ ಗಿರೀಶ ಸುರಾಸುರ ವಧುಪೇತ. ಗುಣಸಂಧಿಯಲ್ಲಿ ದೇವೇಂದ್ರ ಜ್ಞಾನೇಶ್ವರ ಸೂರ್ಯೋದಯ ಮಹರ್ಷಿ ಮಹೇಶ. ವೃದ್ಧಿ ಸಂಧಿಯಲ್ಲಿ ಏಕೈಕ ಜೀನೈಕ್ಯ ವನೌಷಧಿ ಅಷ್ಟೈಶ್ವರ್ಯ. ಎನ್ ಸಂಧಿಯಲ್ಲಿ ಅತ್ಯವಸರ ಜಾತ್ಯತೀತ ಕೋಟ್ಯಾಧೀಶ್ವರ ಕೋಟ್ಯಾನುಕೋಟಿ. ಇನ್ನು ನೆಕ್ಸ್ಟ್ ಜಸ್ವ ಸಂಧಿಯಲ್ಲಿ ವಾಗ್ದೇವಿ ಅಜಂತ ಷಡಾನನ ಎಸ್ ದಿಗಂತ ಮತ್ತು ಅಬ್ದಿ ಅಂತಕ್ಕಂಥದ್ದು ಬರ್ತದೆ. ಚುತ್ವ ಸಂಧಿಯಲ್ಲಿ ಪಯಶಯನ ಶರತ್ಚಂದ್ರ ಜಗಜ್ಯೋತಿ ಬೃಹಚ್ಛತ್ರ. ಅನುನಾಸಿಕದಲ್ಲಿ ಷಣ್ಮುಖ ಸನ್ಮಾನ ವಾಂಗ್ಮಯ ಉನ್ಮಾದ ಮತ್ತು ತನ್ಮಯ. ಇನ್ನು ಸ್ವಲ್ಪ ಕ್ರಿಯಾರ್ಥಕ ರೂಪಗಳನ್ನು ನೋಡ್ಕೋಬೇಕು. ಸೊ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ. ಆಲ್ರೆಡಿ ನಿನ್ನೇನು ಕೂಡ ನಾನು ಲೈವಲ್ಲಿ ಹೇಳಿದ್ದೆ. ಮಾಡಲಿ ಅನ್ನೋದು ವಿದ್ಯಾರ್ಥಕ ಬರ್ತದೆ. ಓಕೆ, ಮಾಡನು ಅನ್ನೋದು ನಿಷೇಧಾರ್ಥಕ, ಮಾಡಿಯಾನು ಅಂತಕ್ಕಂಥದ್ದು ಸಂಭವನಾರ್ಥಕ ಬರ್ತದೆ. ಸೊ ಇದನ್ನು ನೀವೇನು ಮಾಡ್ಕೋಬೇಕಾಗಿತ್ತು, ಅರ್ಥ ಮಾಡ್ಕೊಳ್ಬೇಕು. ಒಂದು ಪ್ರಶ್ನೆ ಮಾತ್ರ ಇಲ್ಲಿಂದ ಖಂಡಿತವಾಗಿ ಬರ್ತದೆ. ಇನ್ನು ಗ್ರಾಂಥಿಕ ರೂಪಗಳನ್ನು ನೋಡ್ಕೊಡ್ರಿ. ಹಿಂಗ ಅಂದ್ರೆ ಹೀಗೆ, ಸಕ್ಕಾರಿ ಅಂದ್ರೆ ಸಕ್ಕರೆ, ಉಳಿಯದಂಗ ಅಂದ್ರೆ ಉಳಿಯದ ಹಾಗೆ, ಕಳುವ್ಯಾರೆ ಅಂದ್ರೆ ಕಳುಹಿಸಿದ್ದಾರೆ, ಅದು ಇಂಪಾರ್ಟೆಂಟ್. ಇನ್ನು ದ್ವಿರುಕ್ತಿ, ಜೋಡುನುಡಿ ಮತ್ತು ಅನುಕರಣಾವ್ಯ.
ಸೊ ದ್ವಿರುಕ್ತಿ ಹೌದು ಹೌದು, ನಿಲ್ಲು ನಿಲ್ಲು, ಅಬ್ಬಬ್ಬ, ನಟ್ಟ ನಡುವೆ, ಬಟ್ಟ ಬಯಲು, ತುತ್ತ ತುದಿ, ಮೆಲ್ಲ ಮೆಲ್ಲನೆ, ಅಹಹ, ದೊಡ್ಡ ದೊಡ್ಡ, ಬನ್ನಿ ಬನ್ನಿ, ಓಡು ಓಡು, ಸಾಕು ಸಾಕು, ಕೊನೆ ಕೊನೆಗೆ. ಜೋಡು ನುಡಿ ಸತಿಪತಿ, ಕೆನೆ ಮೊಸರು, ಹಾಲ್ಜೇನು, ಮಕ್ಕಳು ಮರಿ, ಸೊಪ್ಪು ಸದೆ, ಬಟ್ಟೆ ಬರೆ, ಮನೆ ಮಠ, ಕರಿನೆರೆ, ಬಿಳಿ ಹೊಳೆ. ಇನ್ನು ಅನುಕರಣಾವ್ಯಯ ಬಂದಾಗ ಚಟ ಚಟ, ಧಗ ಧಗ, ಗುಳುಗುಳು, ಕರಕರ, ರೊಯ್ಯನೆ, ದಡ ದಡ. ಇನ್ನು ವಿಭಕ್ತಿ ಪ್ರತ್ಯಯಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಅದರಲ್ಲಿ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ, ಹಳಗನ್ನಡ ವಿಭಕ್ತಿ ಪ್ರತ್ಯಯ, ಕಾರಕಾರ್ಥ. ಪ್ರಥಮಾವು ಮ, ದ್ವಿತೀಯ ಅನ್ನು ಅಂ, ತೃತೀಯ ಇಂದ ಇಂದ, ಇಂ ಇದಂ ಇಂದೆ, ಚತುರ್ಥಿ ಗೆ ಇಗೆ ಕೆ, ಗೆ ಕೆ ಕೆ, ಪಂಚಮಿ ದೆಸೆಯಿಂದ, ಅತ್ತನಿಂ ಅತ್ತನಿದಂ, ಷಷ್ಠಿ ಅ ಅ, ಸಪ್ತಮಿ ಅಲ್ಲಿ ಓಳ. ಇನ್ನು ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಅಲಂಕಾರದಲ್ಲಿ ನೋಡೋದಾದರೆ ಸೊ ನಿಮಗೆ ಉಪಮಾಲಂಕಾರದಲ್ಲಿ ಇವೇ ಬರೋದು. ಏನಪ್ಪ ಅಂದರೆ ಅಂತೆ, ಓಲ್, ಹಾಗೆ ಅಂತಕ್ಕಂಥ ಪದಗಳಿರ್ತವೆ. ಸೊ ಅದನ್ನು ಉಪಮಾಲಂಕಾರ ಅಂತೀವಿ. 8 ಉದಾಹರಣೆಗಳನ್ನು ಕೊಟ್ಟಿದ್ದೀನಿ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ನು ಇದು ರೂಪಕ ಅಲಂಕಾರ ಇದೆ, ಇಲ್ಲಿ 4 ಉದಾಹರಣೆಗಳಿದ್ದಾವೆ. ಇನ್ನು ಎಕ್ಸಾಮ್ನಲ್ಲಿ ನಿಮಗೆ ಕೇಳ್ತಾರೆ, ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ ಹೇಗೆ ಸಮನ್ವಯ ಮಾಡೋದಂದರೆ ಫಸ್ಟ್ ಬರಿಬೇಕು ಅಲಂಕಾರ, ಇದು ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣನೆ ಮಾಡಿದರೆ ಅದನ್ನೇ ಉಪಮಾಲಂಕಾರ ಅಂತ ಕರೆಯೋದು. ಇಲ್ಲಿ ಏನು ಉಪಮೇಯ ಅದಂದ್ರೆ ನೀಚರಿಗೆ ಮಾಡುವ ಉಪಕಾರ. ಏನು ಉಪಮಾನ ಇದೆ? ಹಾವಿಗೆ ಎರೆದ ಹಾಲು. ವಾಚಕ ಪದ ಏನಿದೆ? ಅಂತೆ. ಸಮಾನ ಧರ್ಮ ಏನಿದೆ? ಸ್ಪಷ್ಟವಾಗಿಲ್ಲ. ಸಮನ್ವಯ ಏನು ಬರಿಬೋದು? ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನವಾದ ಹಾವಿಗೆ ಎರೆದ ಹಾಗೆ ಹೋಲಿಸಿ ವರ್ಣಿಸಲಾಗಿರೋದ್ರಿಂದ ಇದು ಉಪಮಾಲಂಕಾರ ಅಂತ ನೀವು ಬರಿಬೋದು. ಅದೇ ಥರ ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು, ಸೀತೆಯ ಮುಖ ಕಮಲದಂತೆ ಅರಳಿತು, ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರು ಸಿಡಿಲ ಸಿಡಿದಂಗ ಇದೆ, ಇದು ಇಂಪಾರ್ಟೆಂಟ್ ಇದೆ. ಸಿಡಿಲು ಸಿಡಿದಂಗ ಗುಂಡು ಸುರಿದಾವ, ಬಳ್ಳಾರಿಯ ಮನೆಯಂ ಹರಕೆಯ ಕುರಿಯಂ ಪುಗಿಸುವಂತೆ. ಇನ್ನು ರೂಪಕ ಅಲಂಕಾರ ನೋಡಿ, ಸೊ ಯಾವೆಲ್ಲ ಇದ್ದಾವೆ ಇದನ್ನು ಕೂಡ ಹೀಗೆ ಬರಿಬೇಕು. ಅಲಂಕಾರ, ಲಕ್ಷಣ, ಉಪಮೇಯ, ಉಪಮಾನ, ಸಮನ್ವಯ. ಸೊ ಈ ಥರನಾಗಿ ನೀವು ಬರೆದ್ರೆ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟಾಗಿ 3 ಮಾರ್ಕ್ಸ್ ಕೊಡ್ತಾರೆ. ಸೀತೆಯ ಮುಖ ಕಮಲ ಅರಳಿತು ಕೊಟ್ಟಿದ್ದೆ, ಮಾರಿಗೌತನವಾಯಿತು ನಾಳಿನ ಭಾರತವು ಅಂತಲೂ ಕೂಡ ನಾನು ಕೊಟ್ಟಿದ್ದೆ. ಇನ್ನು ಛಂದಸ್ಸು ಬಂದಾಗ ನಿಮಗೆ ಗೊತ್ತಿರಬೇಕು, 4 ಸಾಲು ಎರಡೇ ಸಾಲುಗಳಿತ್ತಂದ್ರೆ ಅದು ಕಂದಪದ್ಯ. ಫಸ್ಟ್ ಸಾಲಿನಲ್ಲಿ 12 ಇರಬೇಕು, ಸೆಕೆಂಡ್ ಸಾಲಿನಲ್ಲಿ 20 ಇರಬೇಕು. ಇದು ಮಾತ್ರಾಗಣ ಆಧಾರಿತ ಕಂದಪದ್ಯವಾಗಿದೆ ಅಂತ ಕೆಳಗೆ ನೀವು ಏನು ಮಾಡಬೇಕಪ್ಪ ಅಂದರೆ ಬರಿಬೇಕು. ಇದು ಕಂದಪದ್ಯ ಬಂದಾಗ ಈ ಥರ ಇತ್ತು, 2 ಸಾಲು ಕೊಟ್ಟಿದ್ದೀನಿ, ಓಕೆನಾ. ಇನ್ನು ಷಟ್ಪದಿಗಳು ಬಂದಾಗ ಬಾಮಿನಿ ಷಟ್ಪದಿಯಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಮೊದಲು 14 ಅಕ್ಷರಗಳು ಇರ್ತಾವೆ, ಅಂದ್ರೆ 14 ಮಾತ್ರೆಗಳು ಬರಬೇಕು. ಅದು 3 4 3 4 ಇರಬೇಕು. ಮೊದಲ ಸಾಲಿನಲ್ಲಿ 14, ಎರಡನೇ ಸಾಲಿನಲ್ಲಿ 14, ಮೂರನೇ ಸಾಲಿನಲ್ಲಿ 21. 3 4 3 4 3 4 3 4 3 4 3 4 ಪ್ಲಸ್ ಗುರು ಈ ಥರ ಬರ್ತದೆ. ಇನ್ನು ವಾರ್ಧಕ ಷಟ್ಪದಿಗೆ ಬಂದಾಗ ಏನಾಗಿರ್ತದಪ್ಪ ಅಂದ್ರೆ ಫಸ್ಟ್ ಲೈನ್ದಲ್ಲಿನೇ 20 ಇರ್ತದೆ, ಓಕೆನಾ.
ಎರಡನೇ ಸಾಲಿನಲ್ಲಿ 20 ಇರ್ತದೆ, ಮೂರನೇ ಸಾಲಿನಲ್ಲಿ 30 ಪ್ಲಸ್ ಮೇಲೆ ಒಂದು ಗುರು ಇರ್ತದೆ. ಅದು ಏನಾಗಿರ್ತದಪ್ಪ ಅಂದ್ರೆ ಎಸ್ ವಾರ್ಧಕ ಷಟ್ಪದಿ ಆಗಿರ್ತದೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ನೀವೆಲ್ಲ ಗಾದೆ ಮಾತು ಕೇಳ್ತಿದ್ರಿ. ಸೊ ಯಾವುದೇ ಒಂದು ಗಾದೆ ಮಾತನ್ನು ಬರೆದಾಗ ಸೊ ಮೇನ್ ಇಂಪಾರ್ಟೆಂಟ್ ಆಗಿ ಎರಡು ಲೈನ್ ಇದೇ ಬರೀರಿ. ಏನು? ಗಾದೆಗಳು ವೇದಗಳಿಗೆ ಸಮಾನ, ಗಾದೆಗಳು ಹಿರಿಯರ ಅನುಭವದ ಮಾತುಗಳು. ಇದು ಒಂದು ಜನಪ್ರಿಯ ಗಾದೆ ಮಾತು. ಮಾತು ಹೇಗಿರಬೇಕು ಹಾಗೂ ಅದರ ಮಹತ್ವ ಎಂಬುದು ತಿಳಿಸುತ್ತದೆ. ಅಂದ್ರೆ ಇವೆಲ್ಲ ಮಾತಿನ ಬಗ್ಗೆ ಹೇಳ್ತಕ್ಕಂಥ ಗಾದೆ ಮಾತು. ಯಾವುದು? ಮಾತೆ ಮುತ್ತು, ಮಾತೆ ಮೃತ್ಯು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು. ಮಾತು ಬೆಳ್ಳಿ, ಮೌನ ಬಂಗಾರ. ಆಮೇಲೆ ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಇದು ಮಾತಿನ ಬಗ್ಗೆ ಹೇಳಿದೆ. ಇನ್ನು ದುಡಿಮೆ ದುಡ್ಡಿನ ತಾಯಿ, ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೆಲಸ, ಈ ಕೂತು ಉಣ್ಣವನಿಗೆ ಕುಡಿಕೆ ಹೊನ್ನು ಸಾಲದು. ಇವೆಲ್ಲವುಗಳಿಗೆ ಒಂದೇ ಸೇಮಾಗಿ ಬರೀರಿ. ಇದೆಲ್ಲ ಏನು ಹೇಳದಪ್ಪ ಅಂದ್ರೆ ದುಡಿಮೆ, ದೈಹಿಕ ಶ್ರಮದ ಮಹತ್ವವನ್ನು ತಿಳಿಸಿದಾವೆ. ಇನ್ನು ಅರಮನೆಗಿಂತ ನೆರೆಮನೆ ಲೇಸು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿಗೆಡಿಸಿತು. ಇವೆಲ್ಲ ಆಶೆಗಳಿಗೆ ಇತಿಮಿತಿ ಇರಬೇಕು ಅನ್ನೋದನ್ನು ಗಾದೆ ಮಾತು ಏನು ಮಾಡ್ತದಪ್ಪ ಅಂದರೆ ತಿಳಿಸ್ತದ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವ್ಯಾಕರಣ ಮತ್ತು ರಚನಾ ಭಾಗದ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಬಾಯ್.